Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೆಲ್ಲರೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ತಯಾರಾಗ್ತಾ ಇರ್ತೀರಿ. ಪ್ರಥಮ PUCಯ ಕನ್ನಡಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾಗಿ ಬಹು ಆಯ್ಕೆ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಇವಾಗ ನಿಮಗೆ ಡೌಟು, ಎಲ್ಲ ರೀತಿಯ ಪ್ರಶ್ನೆಗಳನ್ನ ಕೊಡ್ತೀರಾ ಅಂತ. ಹೌದು, ಇದು ಮೊದಲನೇ ವಿಡಿಯೋ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಯಾವುದು ಓದ್ಕೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಇದಾದ ನಂತರ ಎರಡನೇ ವಿಡಿಯೋದಲ್ಲಿ ಬಿಟ್ಟ ಸ್ಥಳ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಹೇಳ್ತೀನಿ. ಅದೇ ರೀತಿಯಾಗಿ ಹೊಂದಿಸಿ ಬರೀರಿ, ಎರಡು ಅಂಕ, ಮೂರು ಅಂಕ, ಈ ರೀತಿಯಾಗಿ ಗ್ರಾಮರ್ ಪಾರ್ಟು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳನ್ನ ವಾಚ್ ಮಾಡಬೇಕು. ಯಾಕಂತ ಹೇಳಿದ್ರೆ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ನಾನಿಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತ್ಮೂರು ಈ ಮೂರು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನ ಕವರ್ ಮಾಡೋದ್ರಿಂದ ನಿಮಗೂ ಕೂಡ ಉತ್ತಮ ಅಂಕಗಳನ್ನ ನೀವು ಪಡೆದುಕೊಳ್ಬಹುದು. ಪ್ರಥಮ PUC kannada ವಿಷಯಕ್ಕೆ ಸಂಬಂಧಪಟ್ಟಾಗೆ ಒಂದರ ಹಿಂದೆ ಒಂದರ ಹಿಂದೆ ಒಂದು ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ಕಂಟಿನ್ಯೂಸ್ ಆಗಿ ಕನ್ನಡ ಮುಗಿಯೋವರೆಗೂ ಕೂಡ ವಿಡಿಯೋ ಸ್ಟಾಪ್ ಆಗಲ್ಲ. ಯಾರ್ಯಾರು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದು ದಿನ ನಾಲ್ಕೈದು ವೀಡಿಯೋಸ್ಗಳು ಬಂದಾಗ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ. ಚಾನಲ್ಗೆ ಹೋಗಿನೇ ನೀವು ಚೆಕ್ ಮಾಡಬೇಕಾಗತ್ತೆ ವೀಡಿಯೋಸ್ಗಳು ಬಂದಿದೆಯೋ ಇಲ್ವೋ ಅನ್ನೋದನ್ನು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ ಮಕ್ಕಳೇ, ಓಕೆನಾ? ಈ ಒಂದು ವಿಡಿಯೋದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇದಿಷ್ಟು ಕೂಡ ಕರೆಕ್ಟಾಗಿ ನೀವು ಒಂದು ಎರಡರಿಂದ ಮೂರು ಸಲ ಕೇಳಿಕೊಂಡು ಇಂಪಾರ್ಟೆಂಟ್ ಟಾಪಿಕ್ ಯಾವುದು ಅಂತ ಕರೆಕ್ಟಾಗಿ ಒಂದು ಯೋಚನೆ ಮಾಡಿ ಇಟ್ಕೊಂಡ್ರೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ಓಕೆನಾ? ಹತ್ತು ಪ್ರಶ್ನೆಗಳನ್ನ ಕೇಳ್ತಾರೆ, ಪ್ರತಿಯೊಂದಕ್ಕೂ ಕೂಡ ಒಂದು ಅಂಕಗಳಿರುತ್ತೆ, ನಾಲ್ಕು ಆಪ್ಷನ್ಸ್ ಇರುತ್ತೆ. ರೈಟ್ ಆನ್ಸರ್ ಯಾವುದು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿ ಬರಿಬೇಕು. ನೋಡಿ, ಸಾಕಷ್ಟು ಪ್ರಶ್ನೆಗಳಿದೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಎಲ್ಲರಿಗೂ ದಕ್ಕುವ ಹಣ್ಣು ಎಲಚಿ ಹಣ್ಣು, ಪುಟ್ಟದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡಿ, ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ, ಮತ್ತೆ ಸೂರ್ಯ ಬರುತ್ತಾನೆ. ಈ ಪದ್ಯಭಾಗದ ಮತ್ತೆ ಸೂರ್ಯ ಬರುತ್ತಾನೆ ಸಾಲು ಏನನ್ನು ಸೂಚಿಸುತ್ತದೆ? ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾಗುತ್ತದೆ ಎಂಬ ಭರವಸೆಯನ್ನು ಅನ್ನೋದು ಸರಿಯಾದ ಉತ್ತರ. ಮಾಯವಾಗಿರುವ ದ್ವೀಪ ಅಂತ ಕೇಳಿದರೆ ಹವಳಗಳ ದ್ವೀಪ. ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲ ಕಾಲು ಶತಮಾನ. ಕವಿಯ ಬೆನ್ನನ್ನು ಮುಳ್ಳುಗಳಾಗಿ ಚುಚ್ಚುತ್ತಿರುವುದೇನು? ಅಮೃತಶಿಲೆಯ ಸಮಾಧಿಗಳು. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರು ಏನು? ನರಸಿಂಹಮೂರ್ತಿ. ನೆಕ್ಸ್ಟು ರಾಗಿ ಮುದ್ದೆ ಗದ್ಯಕ್ಕೆ ಸಂಬಂಧಪಟ್ಟಿದ್ದು. ನಮಗೆಲ್ಲ ರಾಗಿ ಮುದ್ದೆ ಎಂದ ತಕ್ಷಣ ನೆನಪಾಗುವುದು ಬಡತನ ಹಾಗೂ ಕನ್ನಡತನ. ಒಂದು ಪ್ರದೇಶದ ಆಹಾರ ಪದ್ಧತಿಗೂ ಸಂಸ್ಕೃತಿಗೂ ತಳುಕು ಹಾಕುವುದಾದರೆ ರಾಗಿಯನ್ನು ಬಿಡುವಂತಿಲ್ಲ. ರಾಗಿ ಮುದ್ದೆಯನ್ನು ಹೊರತುಪಡಿಸಿ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾತನಾಡುವಂತಿಲ್ಲ. ಈ ಸಾಲುಗಳು ಏನನ್ನು ಸೂಚಿಸುತ್ತವೆ ಅಂತ ಹೇಳಿದ್ರೆ ಕರ್ನಾಟಕ ಪರಂಪರೆಯಲ್ಲಿ ರಾಗಿಯ ಮಹತ್ವವನ್ನು, ಕರ್ನಾಟಕದ ಪರಂಪರೆಯಲ್ಲಿ ರಾಗಿಯ ಮಹತ್ವವನ್ನು ಸೂಚಿಸುತ್ತದೆ. ಬೋಳೆಶಂಕರನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ರೂಪದಲ್ಲಿ ಬರುತ್ತದೆ? ಮುದುಕಿ ರೂಪದಲ್ಲಿ. ಮುದುಕಿ ಸರಿಯಾದ ಉತ್ತರ. ಸೈನಿಕರು ಯಾವುದಕ್ಕೆ ಜಯವಾಗಲಿ ಎಂದು ಹಾಡಿದರು? ಕೋವಿಗೆ. ಕೈಯಿಂದ ಕೆಲಸ ಮಾಡೋದರಿಂದ ಬುದ್ಧಿ ಬರ್ತದೆ, ಬೆವರು ಬರ್ತದೆ, ಬೆವರು ಒರೆಸಿಕೊಂಡು ಬುದ್ಧಿ ಕಲಿಯೋನು ಜಾಣ ಎಂಬ ಬೋಳೆಶಂಕರನ ಮಾತು ಏನನ್ನು ಧ್ವನಿಸುತ್ತದೆ? ಶ್ರಮ ಸಂಸ್ಕೃತಿಯ ಮಹತ್ವ. ಇನ್ನೊಂದು ಪೇಪರಲ್ಲಿ ಬಹು ಆಯ್ಕೆ ಪ್ರಶ್ನೆ ಏನು ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ.
ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲ ಪ್ರಶ್ನೆ, ಬೆಸೆನೇನೆನ್ನದೆ ಜಿಯೆನ್ನದೆ ದೇವೆನ್ನದೆಯೇ ಕುಸಿರದಿರ್ಪೆಯಂಗಾಧಿಪತಿ ಈ ಸಾಲುಗಳನ್ವಯ ದುರ್ಯೋಧನನಿಗೆ ಉಸಿರದೆ ಇರುವವರು ಯಾರು? ಕರ್ಣ ಸರಿಯಾದ ಉತ್ತರ. ತಪವನ್ನು ಗಟ್ಟಿವಾಳಯ್ಯನು ಏನೆಂದು ಕರೆಯುತ್ತಾನೆ? ಬಂಧನ. ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ಗಣಪದವಿ. ಮಾದೇವ ಯಾರ ಮಕ್ಕಳನ್ನು ದತ್ತುವಾಗಿ ಪಡೆದನು? ಸಂಕಮ್ಮ. ಕರುಳಬಳ್ಳಿಗೆ ತೊಡರಿದ ಹುಳು ಯಾವುದು? ಕ್ಯಾನ್ಸರ್. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ? ಕಾಕತಾಳ ನ್ಯಾಯ. ಕೆಟ್ಟು ಹೋದ ಗಡಿಯಾರ ಕೂಡ ದಿನದಲ್ಲಿ ಎರಡು ಸಾರಿ ಸರಿಯಾದ ವೇಳೆಯನ್ನು ಸೂಚಿಸುತ್ತದೆ. ಈ ಮಾತು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಜ್ಯೋತಿಷ್ಯದ ಅನಿಶ್ಚಿತತೆಯನ್ನು ಸೂಚಿಸುತ್ತದೆ. ಮುಂದಿನ ಪ್ರಶ್ನೆ, ಪಿಶಾಚಿಗಳು ಯಾರ ಹೆಸರನ್ನು ಕೇಳಿದರೆ ಹೆದರುತ್ತವೆ? ಶಿವನ ಹೆಸರು. ಬೋಳೆಶಂಕರನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ವೇಷದಲ್ಲಿ ಬರುತ್ತದೆ? ಮುದುಕಿ. ನೋಡಿ, ರಿಪೀಟ್ ಆಗ್ತಾ ಇದೆ, ಗೊತ್ತಾಗ್ತಾ ಇದೆಯಾ? ತಲೆಯಿಂದ ಕೆಲಸ ಮಾಡಿದರೆ ನೀವೇ ನೋಡಿದಿರಲ್ಲ, ತಲೆ ಸಿಡಿಯುತ್ತದೆ. ಆದ್ದರಿಂದ ನಾವು ಮೊದಲಿನ ಹಾಗೆ ಕೈ ಮತ್ತು ಬೆನ್ನುಗಳಿಂದ ಕೆಲಸ ಮಾಡೋದೇ ವಾಸಿ. ಬೋಳೆಶಂಕರನ ಈ ಮಾತು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಶ್ರಮ ಸಂಸ್ಕೃತಿಯನ್ನು ಬೆಂಬಲಿಸುತ್ತದೆ. ಸೊ ಎರಡು ಪೇಪರಲ್ಲಿ ಇರುವಂತಹ ಬಹು ಆಯ್ಕೆ ಪ್ರಶ್ನೆಗಳಾಯ್ತಾ? ನೆಕ್ಸ್ಟು ಮುಂದಿನ ಒಂದು ಪೇಪರಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡಿ. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ಗುಹೇಶ್ವರ. ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ಗಣಪದವಿ. ರಿಪೀಟ್ ಆಯಿತು. ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಹಸಿರು. ಅಖಂಡ ಕರ್ನಾಟಕವನ್ನು ಹರಸುತ್ತಿರುವವನು ಯಾರು? ಗಾಂಧಿ. ಕನಕದಾಸರು ರಾಗಿಯ ಬಗ್ಗೆ ಬರೆದ ಕೃತಿ ಯಾವುದು? ರಾಮಧಾನ್ಯ ಚರಿತ್ರೆ. ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರೇನು? ಅಂಬವ್ವ. ಮುಂದಿನ ಪ್ರಶ್ನೆ, ಗೌತಮನ ತಾಯಿಯ ಹೆಸರೇನು? ಮಾಯಾದೇವಿ. ಬೋಳೆಶಂಕರನ ಊರು ಯಾವುದು? ಶಿವಪುರ. ಪಿಶಾಚಿಗಳು ಯಾರ ಹೆಸರನ್ನು ಕೇಳಿದರೆ ಹೆದರುತ್ತವೆ? ಶಿವನ ಹೆಸರು. ರಿಪೀಟ್ ಆಯಿತು. ರಾಜಕುಮಾರಿಗೆ ಬಂದ ರೋಗ ಯಾವುದು? ಹೊಟ್ಟೆ ನೋವು. ನೋಡಿ, ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಇದ್ದಾಗೆ ಯಾವುದು ರಿಪೀಟ್ ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಾಗ್ತಿದೆಯಲ್ಲ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಓದ್ಕೊಳ್ಳಿ, ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಬರುವಂತಹ ವೀಡಿಯೋಸ್ಗಳು ಕೂಡ ಅವರಿಗೆ ಗೊತ್ತಾಗತ್ತೆ. ಓಕೆನಾ? ನೆಕ್ಸ್ಟು ಮುಂದಿನ ಪ್ರಶ್ನೆ, ಆ ನರಿವೆಂ ಪೃತೆಯರಿವಳ್ ದಾನವರಿಪುವರಿ ವನರ್ಕನರಿವಂ ದಿವ್ಯಜ್ಞಾನಿ ಸಹದೇವನರಿವಂ ನೀನಾರ್ಗೆಂದಾರು ಮರಿಯಾಗಾದಿಪಲೆ. ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ ಈ ಸಾಲಿನಲ್ಲಿ? ಸಹದೇವ. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ಗುಹೇಶ್ವರ. ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಶಿವನಿಗೆ. ಇಂಪಾರ್ಟೆಂಟ್ ಪ್ರಶ್ನೆ. ಕಪ್ಪೆಗಳು ಎಲ್ಲಿ ಕೂಗುತ್ತವೆ? ಕಲ್ಲಿನಲ್ಲಿ. ಮಾದೇವ ಎಲ್ಲಿ ಒರಗಿದ್ದಾನೆ? ಪೂರ್ವ ದಿಕ್ಕು. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿ ಹೆಸರು ರಿಪೀಟ್ ಆಯಿತು, ನರಸಿಂಹಮೂರ್ತಿ. ಬುದ್ಧನು ವಿನಯ ಪೀಠಿಕಾ ಗ್ರಂಥದಲ್ಲಿ ಯಾರಿಂದ ದೂರವಿರಬೇಕೆಂದು ಎಚ್ಚರಿಸಿದ್ದಾನೆ? ನಕ್ಷತ್ರ ಲೆಕ್ಕಾಚಾರದಂತಹ ತಂತ್ರಗಳಿಂದ ಜೀವನ ನಡೆಸುತ್ತಾರೋ ಅವರಿಂದ ದೂರವಿರಬೇಕು. ಪಿಶಾಚಿಗಳು ಮನುಷ್ಯರನ್ನು ಯಾವುದರ ಮೂಲಕ ಪ್ರವೇಶಿಸುತ್ತವೆ? ದೌರ್ಬಲ್ಯದ ಮೂಲಕ. ರಾಜಕುಮಾರಿಗೆ ಬಂದ ರೋಗ ಯಾವುದು? ಹೊಟ್ಟೆ ನೋವು. ರಿಪೀಟ್ ಆಯಿತು. ನಾನು ರಾಜನಾದರೆ ರಾಜ್ಯದಲ್ಲಿ ಸೈನ್ಯ ಇರೋದಿಲ್ಲ, ತೆರಿಗೆಗಳು ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ. ರಾಜ ರಾಣಿಯರಿಂದ ಹಿಡಿದು ಸೇವಕರು, ಸೈನಿಕರು ಎಲ್ಲರೂ ದುಡಿಯುತ್ತಾರೆ, ಎಲ್ಲರೂ ಉಣ್ಣುತ್ತಾರೆ. ದುಡಿಯದ ಕೈಗಳಿಗೆ, ಸೋಂಬೇರಿಗಳಿಗೆ ಖಂಡಿತ ಅವಕಾಶವಿರುವುದಿಲ್ಲ ಎಂಬ ಮಾತಿನ ಅನ್ವಯ ಏನು ಅಂತ ಕೇಳಿದರೆ, ಸೊ ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಗಳೆಲ್ಲವೂ ಕೂಡ ಸರಿ ಅಂತಲೇ ಅನಿಸುತ್ತೆ. ಕಾರಣ ಅವರು ಆ ಮಾತಿನಲ್ಲಿ ಏನು ಹೇಳಿದರೋ ಎಲ್ಲವೂ ಕೂಡ ಈ ಕೊಟ್ಟಿರುವ ಆಪ್ಷನ್ನಲ್ಲಿದೆ. ಆದರೆ ಆ ಮಾತು ಫೈನಲ್ ಆಗಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ರಾಜನಾಗಿರಲಿ, ರಾಣಿಯಾಗಿರಲಿ, ಸೇವಕರಾಗಿರಲಿ, ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಅನ್ನೋ ಮನೋಭಾವನೆಯಲ್ಲಿ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಒಂದು ತಾತ್ಪರ್ಯವನ್ನು ಹೊಂದಿದೆ. ಹಾಗಾಗಿ ಈ ಸರಿಯಾದ ಉತ್ತರ ಆಗಿರುತ್ತೆ. ರಾಜನಾದರೆ ರಾಣಿಯರಿಂದ ಹಿಡಿದು ಸೇವಕರು, ಸೈನಿಕರು ಅರ್ಹತಾ ಮನೋಭಾವನೆಯನ್ನು ಹೊಂದಿರಬೇಕು. ನೆಕ್ಸ್ಟು ಮುಂದಿನ ಪ್ರಶ್ನೆ, ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿಯಪ್ಪಿಕೊಳ್ಳದೆ ಬೆಸನೇನೆನ್ನದೆ ಜಿಯೆನ್ನದೆ ದೇವೆನ್ನದೆ ಏಕು ಸಿರಿದಿರ್ಪೆ ಅಂಗಾಧಿಪತಿ. ಇದು ರಿಪೀಟ್ ಆಗಿದೆ ಪ್ರಶ್ನೆ. ಅಂಗಾಧಿಪತಿ ಎಂದರೆ ಯಾರು ಅಂತ ಕೇಳಿದರೆ ಅಂಗಾಧಿಪತಿ ಯಾರು? ಕರ್ಣ ಸರಿಯಾದ ಉತ್ತರ. ನೆಕ್ಸ್ಟು, ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಚೋಳ ದೇಶವನ್ನು ಆಳುತ್ತಿದ್ದಂತಹ ದೊರೆ ಯಾರು ಅಂತ ಹೇಳಿದರೆ ಕರಿಕಾಲ ಚೋಳ. ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಮತ್ತೆ ಇದು ರಿಪೀಟ್ ಆಗಿದೆ. ಯಾವ ಬಣ್ಣ? ಹಸಿರು ಬಣ್ಣ. ನೀರಿನ ಸುಳಿಗೆ ಸಿಲುಕಿದ ಮಾದೇವ ಹೇಗೆ ತಿರುಗಿದನು? ಗರಗರನೆ ತಿರುಗಿದನು. ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣವೆಷ್ಟು? ಇನ್ನೂರ ಐವತ್ತು ರೂಪಾಯಿ. ಅಧ್ಯಾಪಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಮನೋಭಾವವನ್ನು ಬೆಳೆಸುವುದು ಯಾವುದೇ ಶಿಕ್ಷಣ ಕ್ರಮದ ಮುಖ್ಯ ಉದ್ದೇಶವಾಗಬೇಕು ಎಂದು ಲೇಖಕರು ಅಭಿಪ್ರಾಯಪಡುತ್ತಾರೆ? ವೈಜ್ಞಾನಿಕ ಮನೋಭಾವನೆ. ಮುಂದಿನ ಪ್ರಶ್ನೆ, ಬೋಳೆಶಂಕರನ ಅಣ್ಣ ಅತ್ತಿಗೆಯರಿಂದ ಉಂಟಾದ ಆಸೆ ಯಾವುದು? ಬೆಟ್ಟದ ತುದಿಯಿಂದ ಹಾರುವ ಆಸೆ. ಬೋಳೆಶಂಕರನ ಹೊಟ್ಟೆನೋವು ಯಾವುದರಿಂದ ಮಾಯವಾಯಿತು? ಬೇರಿನಿಂದ. ಇಲ್ಲಿಂದ ತೊಲಗದಿದ್ದರೆ ಕಾಲು ಮುರಿತೀನಿ, ನಾನೇನಾದರೂ ರಾಜನಾದರೆ ನಿಮ್ಮಂಥ ಸೋಂಬೇರಿಗಳಿಗೆ ಊಟ ಹಾಕೋದೇ ಇಲ್ಲ, ನಿಮ್ಮಂಥ ನರಭಕ್ಷಕರು ಇರೋ ದೇಶವನ್ನು ಆ ಶಿವನೇ ಕಾಪಾಡಬೇಕು. ಪ್ರಶ್ನೆ, ಬೋಳೆಶಂಕರ ಈ ಮಾತನ್ನು ಯಾರನ್ನು ಕುರಿತು ಹೇಳಿದ್ದಾನೆ? ಪಿಶಾಚಿ ಒಂದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮತ್ತೆ ರಿಪೀಟ್ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ಇದೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಉಡಿದಿರ್ದ ಕೈದು ನೆತ್ತರ ಕಳ ಕಡಲೊಳಗಡಿಗಡಿಗೆ ತಳಮನ್ನರ್ಚುತಿರೆ ಕಾಲಿಡಲೆ ಒಡೆಯದೆ ಕುರುಪತಿ ದಡಿಗವೇಣಂಗಳನೆ ಮೆಟ್ಟಿ ಮೆಲ್ಲನೆ ನಡೆದಂ. ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಭಾರಿ ಹೆಣಗಳನ್ನು. ಅಕ್ಕ ಮಹಾದೇವಿಯ ಅಂಕಿತ ಯಾವುದು? ಚೆನ್ನಮಲ್ಲಿಕಾರ್ಜುನ. ಶಿವನು ಯಾರ ಜೊತೆ ಊಟ ಮಾಡಿದನು? ಮಾದಾರ ಚೆನ್ನಯ್ಯ. ವೃಕ್ಷವು ಎಲ್ಲಿ ಹುಟ್ಟಿತು? ಬೆಟ್ಟದ ತುದಿಯಲ್ಲಿ. ನಂಬಿದವರ ಮನದಲ್ಲಿ ಮಾದೇವ ಹೇಗಿರುತ್ತಾನೆ? ತುಂಬಿ ತುಳುಕುತ್ತಾನೆ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಯಾರು? ಕರಿಸಿದ್ದೇಗೌಡ.
ಜ್ಯೋತಿಷ್ಯದ ಆಧಾರವಾಗಿರುವ ಒಂಬತ್ತು ಗ್ರಹಗಳಲ್ಲಿ ಎರಡು ಗ್ರಹಗಳೇ ಅಲ್ಲ ಎಂದು ಯಾವ ಗ್ರಹಗಳ ಕುರಿತು ವಿಜ್ಞಾನಿಗಳ ಅಭಿಪ್ರಾಯವಾಗಿದೆ? ರಾಹು, ಕೇತು. ಪಿಶಾಚಿಗಳು ಮನುಷ್ಯರನ್ನು ಯಾವುದರ ಮೂಲಕ ಪ್ರವೇಶಿಸುತ್ತದೆ? ರಿಪೀಟ್ ಆಗಿದೆ ಪ್ರಶ್ನೆ, ದೌರ್ಬಲ್ಯಗಳ ಮೂಲಕ. ಮುಂದಿನ ಪ್ರಶ್ನೆ ರಿಪೀಟ್ ಆಗಿದೆ, ಸೈನಿಕರು ಯಾವುದಕ್ಕೆ ಜಯವಾಗಲಿ ಎಂದು ಹಾಡಿದರು? ಗೋವಿಗೆ. ಕೊನೆಯ ಪ್ರಶ್ನೆ, ನೋಡಿದಿರಾ ಬಂಧುಗಳೇ, ತಲೆಯಿಂದ ಕೆಲಸ ಮಾಡಬಹುದು ಅನ್ನೋದನ್ನು ಈ ಮನುಷ್ಯ ತೋರಿದ್ದೇನೋ ಸರಿಯೇ, ಆದರೆ ತಲೆಯಿಂದ ಕೆಲಸ ಮಾಡಿದರೆ ನೀವೇ ನೋಡಿದಿರಲ್ಲ, ತಲೆ ಸಿಡಿಯುತ್ತದೆ. ಆದ್ದರಿಂದ ನಾವು ಯಾವುದರಿಂದ ಕೆಲಸ ಮಾಡಬೇಕೆಂದು ಬೋಳೆಶಂಕರನು ಹೇಳುತ್ತಾನೆ? ಕೈ ಮತ್ತು ಬೆನ್ನುಗಳಿಂದ. ಇದು ಕೂಡ ರಿಪೀಟ್ ಆಗಿರುವಂತಹ ಪ್ರಶ್ನೆಯೇ ಆಗಿರುತ್ತೆ. ಮುಂದಿನ ಪ್ರಶ್ನೆ, ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ಸರಿಯಾದ ಉತ್ತರ ಮಗ. ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ರವಿ ಅಥವಾ ಸೂರ್ಯ. ಚೋಳ ದೇಶವನ್ನು ಯಾರು ಆಳುತ್ತಿದ್ದ ದೊರೆ? ಕರಿಕಾಲ ಚೋಳ. ರಿಪೀಟ್ ಆಗಿದೆ. ಮೃಗ ಪಕ್ಷಿಗಳು ಎಲ್ಲಿ ಆಡುತ್ತಿದ್ದವು? ಅಡವಿಯಲ್ಲಿ. ಕಾರಂಬು ಕತ್ತಲಲ್ಲಿ ಎಂತಹ ಮಳೆ ಬಂದಿತು? ಜೋರೆಂಬ ಮಳೆ, ಇಂಪಾರ್ಟೆಂಟು. ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಯಾರ ಮನೆಗೆ ಹೋದನು? ಜೋಯಿಸರ ಮನೆಗೆ. ನಕ್ಷತ್ರಗಳ ಪ್ರಭಾವ ನನ್ನ ಮೇಲೆ ಆಗುವುದಾದರೆ ಆಗಲಿ, ಅದು ನನ್ನ ಜೀವನದ ಮೇಲೆ ಪ್ರಭಾವ ಬೀರಿದರೆ ಅದಕ್ಕೆ ಯಾವ ಬೆಲೆಯೂ ಇಲ್ಲ ಎಂದು ಯಾರು ಹೇಳುತ್ತಾರೆ? ಸ್ವಾಮಿ ವಿವೇಕಾನಂದ. ಮುಂದಿನ ಪ್ರಶ್ನೆ, ಬೋಳೆಶಂಕರನ ಅಣ್ಣ ಅತ್ತಿಗೆರಿಂದ ಉಂಟಾದ ಆಸೆ ಯಾವುದು? ರಿಪೀಟ್ ಆಗಿದೆ. ಬೆಟ್ಟದ ತುದಿಯ ಮೇಲಿಂದ ಹಾರುವ ಆಸೆ. ಬೋಳೆಶಂಕರನ ಊರು ಯಾವುದು? ಶಿವಾಪುರ. ದಿನಕ್ಕೆ ಹತ್ತಾದರೆ ತಿಂಗಳಿಗೆ ಮುನ್ನೂರಾಯಿತು, ವರ್ಷಕ್ಕೆ ಮೂರು ಸಾವಿರ ಆರು ನೂರೆಂಟಾಯಿತು. ತಗಳಪ್ಪ, ಯಾರಿಗುಂಟು ಯಾರಿಗಿಲ್ಲ, ಇಷ್ಟು ಸಂಬಳ ತಗಂಡೇನಪ್ಪ ಮಾಡ್ತೀ? ಭಾಗವತನ ಈ ಮಾತಿಗೆ ಕೋಡಂಗಿ ಕೊಟ್ಟ ಉತ್ತರವೇನು? ಬ್ಯಾಂಕಿನಲ್ಲಿ ಕೂಡಿಸಿಟ್ಟು ಮದುವೆ ಆದ ಮೇಲೆ ಹೆಂಡತಿಗೆ ಕೊಡ್ತೀನಿ. ಸೊ ಇದಿಷ್ಟು ಕೂಡ ನಿಮ್ಮ ಕನ್ನಡ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಬಹು ಆಯ್ಕೆ ಪ್ರಶ್ನೆಗಳು ಯಾವುದನ್ನು ನೋಡ್ಕೊಳ್ಬೇಕು ಅಂತ ಹೇಳ್ಕೊಂಡು, ಸೊ ಒಂದಿಷ್ಟು ಪ್ರಶ್ನೆಗಳು ಕೊಟ್ಟಿರೋದ್ರಿಂದ ನಿಮಗೆ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದು ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸಿದ್ದೀನಿ. ಸೊ ಇದು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಎಕ್ಸಾಮಿಗೂ ಕೂಡ ಅನ್ನೋದು ನನ್ನ ನಂಬಿಕೆ. ಇದಿಷ್ಟು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಬಿಟ್ಟ ಸ್ಥಳ ಪ್ರಶ್ನೆಗಳು ಇಷ್ಟು ಪೇಪರ್ದು ನಿಮಗೆ ಹೇಳ್ತಾ ಹೋದರೆ ಸೊ ಓದ್ಕೊಳ್ಳೋದಕ್ಕೆ ಕೂಡ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಬಿಟ್ಟ ಸ್ಥಳ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.